ಗುಬ್ಬಿ ತಾಲೂಕು ಚೇಳೂರು ಹೋಬಳಿಯ ಚೇಳೂರು ಸಿಎಸ್ಎನ್ ಕಾಂಪ್ಲೆಕ್ಸ್ನ ಎರಡನೇ ಮಹಡಿಯಲ್ಲಿ ಲಲಿತಾ ಲೇಡೀಸ್ ಟೈಲರ್ ಹಾಗೂ ಟೈಲರಿಂಗ್ ತರಬೇತಿ ಕೇಂದ್ರದಲ್ಲಿ ಈ ದಿನ ತರಬೇತಿ ಪಡೆದ ಎಲ್ಲ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕುರಿತು ವಕೀಲರಾದ ಪ್ರವೀಣ್ ರವರು ಮಾತನಾಡಿ, ಈ ದಿನ ಹೆಣ್ಣು ಮಕ್ಕಳು ಎಲ್ಲ ಕ್ಷೇತ್ರಗಳಲ್ಲೂ ಮುಂದಿದ್ದಾರೆ. ಈ ತರಬೇತಿ ಕೇಂದ್ರದಲ್ಲಿ ವಿಶೇಷವಾಗಿ ರಿಯಾಯಿತಿ ದರದಲ್ಲಿ ತರಬೇತಿ ನೀಡುತ್ತಿದ್ದಾರೆ ಎಂದರು. ನಂತರ ತರಬೇತಿ ಕೇಂದ್ರದ ಮುಖ್ಯಸ್ಥರಾದ ಲಲಿತಮ್ಮನವರು ಮಾತನಾಡಿ, ನಾನು ಕಷ್ಟದಿಂದ ಬಂದ ಹೆಣ್ಣು ಮಗಳು ಹಾಗೂ ಹೆಣ್ಣು ಗಂಡಿನ ಸಮಾನವಾಗಿ ದುಡಿಯಬಲ್ಲಳು ಎಂಬುದನ್ನು ನಾನು ತೋರಿಸಿಕೊಟ್ಟಿದ್ದೇನೆ ಮತ್ತು ಸ್ವಯಂ ಉದ್ಯೋಗವನ್ನು ಕಲ್ಪಿಸುವ ದೃಷ್ಟಿಯಿಂದ ನಾನು ಟೈಲರಿಂಗ್ ತರಬೇತಿಯನ್ನು ನೀಡುತ್ತಿದ್ದೇನೆ ಎಂದರು. ತರಬೇತಿ ಕೇಂದ್ರದ ಬಗ್ಗೆ ಭೂಮಿಕಾ, ವಿದ್ಯಾ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ರಮೇಶ್, ಅನಿಲ್ ಕುಮಾರ್, ಮಲ್ಲಿಕಾರ್ಜುನ್ ಇನ್ನೂ ಮುಂತಾದವರು ಹಾಗೂ ಎಲ್ಲ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಲೇಡೀಸ್ ಲಲಿತಾ ಲೇಡೀಸ್ ಟೈಲರ್ಗೆ ಒಳ್ಳೇದಾಗಲಿ. ಇವತ್ತು ಬೀಳ್ಕೊಡುಗೆ ಸಮಾರಂಭಕ್ಕೆ ನಮ್ಮನ್ನು ಕರೆದಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ನಮಸ್ಕಾರ. ನಮ್ಮನ್ನು ಕರೆದು ಗೌರವಿಸಿದ್ದಾರೆ. ಹೆಣ್ಮಕ್ಳು ಸ್ವಾವಲಂಬಿಗಳಾಗಲಿ ಅಂತ ಅವರು ಒಂದು ಟೈಲರಿಂಗ್ ಕ್ಲಾಸನ್ನು ಮಾಡ್ತಿದ್ದಾರೆ. ಹೆಣ್ಮಕ್ಳಿಗೆಲ್ಲ ಒಳ್ಳೇದಾಗಲಿ. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಹಂಗೆ ಅನ್ನೋಂತೆ ಹೆಣ್ಮಕ್ಳೆಲ್ಲ ಒಳ್ಳೆ ರೀತಿಲಿ ಬದುಕಲಿ. ಹೆಣ್ಮಕ್ಳು ಚೆನ್ನಾಗಿದ್ದರೆ ನಮ್ಮ ದೇಶ, ರಾಜ್ಯ ಎಲ್ಲ ಸುಭಿಕ್ಷವಾಗಿರುತ್ತೆ. ಚೇಳೂರಿನ ಆ, ಮ- ಮಲ್ಲಿಕಾರ್ಜುನ್ ಮತ್ತು ಲಲಿತಾ ಅವರ ಲಲಿತಮ್ಮ ಲೇಡೀಸ್ ಟೈಲರ್ ಅವರಿಗೆ ಒಳ್ಳೇದಾಗಲಿ. ಇನ್ನೂ ಹಲವಾರು ಬ್ರಾಂಚ್ಗಳು ಮಾಡಲಿ, ಇನ್ನೂ ಹೆಚ್ಚಿನ ಜನರನ್ನು ಸ್ವಾವಲಂಬಿಗಳಾಗಿ ಮಾಡಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರಿಗೂ ಆಲ್ the best. ಯಾರ್ಯಾರು ಇವಾಗ ಇದು ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಲಲಿತಾ ಅಂತ. ನನ್ನ ಅಂಗಡಿ ಹೆಸರು ಬಂದು ಲಲಿತಾ ladies tailor, C N S complex, ಚೇಳೂರು ಬಸ್ ಸ್ಟ್ಯಾಂಡ್. ನಮ್ಮದು ಓನ್ ಟೈಲರ್ ಅಂಗಡಿ ಮತ್ತು ಟೈಲರಿಂಗ್ ಕ್ಲಾಸು ಎರಡೂ ಸ್ಟಾರ್ಟ್ ಮಾಡಿದ್ದೀನಿ. ಅತಿ ಕಡಿಮೆ ಸಮಯದಲ್ಲಿ, ಕಡಿಮೆ ರೀತಿ ಅಮೌಂಟನ್ನು ತಗೊಂಡು ನಾನು ಟೈಲರಿಂಗ್ ರಿಯಾಯಿತಿ ದರದಲ್ಲಿ ರಿಯಾಯಿತಿ ದರದಲ್ಲಿ ಟೈಲರಿಂಗ್ ಕಲಿಸ್ಕೊಡ್ತಾ ಇದ್ದೀನಿ.
ರಿಯಾ- ರಿಯಾಯಿತಿ ದರ- ರಿಯಾಯಿತಿ ದರದಲ್ಲಿ ತಾವು ಕೊಡ್ತಾ ಇದ್ದೀರಿ ತಾವು ತರಬೇತಿನ.
ನನಗೆ ಟೋಟಲ್ ಒಂದು ಐವತ್ತು ಜನ ಮಕ್ಕಳಿಗೆ ಟೈಲರಿಂಗ್ ಕಲಿಸ್ಕೊಟ್ಟಿದ್ದೀನಿ. ನನಗೆ ತುಂಬ ಖುಷಿಯಾಗುತ್ತೆ.
ಮೇಡಮ್, ಏನಕ್ಕೆ ನೀವು ಟೈ- ತರಬೇತಿನ ಮಕ್ಳಿಗೆ ಕೊಡಬೇಕು ಅಂತ ಅನಿಸ್ತು ತಮಗೆ?
ಆ ಹೆಣ್ಮಕ್ಳು ನಿರುದ್ಯೋಗಿಗಳಾಗಬಾರ್ದು, ಸ್ವಯಂ ಉದ್ಯೋಗ ಇರಬೇಕು, ಅವರು ಯಾವಾಗಲೂ ಬ್ಯುಸಿ ಇರಬೇಕು. ಟೈಲರಿಂಗ್ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಇರುತ್ತೆ, ಮೈಂಡ್ ಫ್ರೀಯಾಗಿರೋಕೆ ಆಗೋದೇ ಇಲ್ಲ. ಟೈಲರಿಂಗ್ ಅಷ್ಟು ಹೆಣ್ಮಕ್ಳಿಗೆ ಸೇಫ್ಟಿಯಾಗಿರೋ ಕೆಲಸ ಬೇರೆ ಏದು ಯಾವುದೂ ಇಲ್ಲ ಅಂತ ನಾನು ಮನಸ್ಫೂರ್ತಿ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳು ಮರ್ಯಾದೆಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಅವರು ಗಂಡ ಮಕ್ಳನ್ನ ಸಾಕೊಂಡು ಸಂಸಾರ ಮಾಡೋಕ್ಕೆ ವಿದ್ಯಾಭ್ಯಾಸನೇ ಬೇಕಿಲ್ಲ, ಏನೂ ಬೇಕಿಲ್ಲ. ಯಾರು ಬೇಕಾದರೂ ಟೈಲರಿಂಗ್ ಕಲಿಬೋದು, ಯಾರು ಬೇಕಾದರೂ ಜೀವನ ಮಾಡಬೇಕು. ಜೀವನಕ್ಕೆ ಮೂಲ ಆಧಾರ ಅಂತ ನಾನು ನಂಬಿದ್ದೀನಿ.
ಹೆಸರು ಹೇಳಿ ನಿಮಗೆ.
ನನ್ನ ಹೆಸರು ವಿದ್ಯಾ ಅಂತ. ನಾನು ಹುಣಸೆಪಾಳ್ಯದಿಂದ ಬರ್ತಿರೋದು. ನಾನು ಪಿ ಯು ಆದಮೇಲೆ ನಾನು ಟೈಲರಿಂಗ್ ಮಾಡಿದೆ. ನನಗೆ ಫಸ್ಟ್ ಏನು ಅಂದರೆ ಏನೂ ಬರ್ತಿರಲಿಲ್ಲ. ಆಂಟಿ ಏನು ಏನು ಕೇಳಿದ್ರು ಯಾವಾಗಲೂ ಯಾರ ಮೇಲೂ ಸಿಟ್ಕೊಳ್ಳಲ್ಲ. ಯಾ ಎಲ್ಲ ಥರನೂ ಹೇಳ್ಕೊಡುತ್ತೆ, ಸಮಾಧಾನವಾಗಿ ಹೇಳ್ಕೊಡುತ್ತೆ. ನಾನು ಎಂಟು ತಿಂಗಳು ಕಲಿತೆ, ಫುಲ್ ಕಲ್ತಿದ್ದೀನಿ. ಇಲ್ಲೇ ಪೀಸ್ ವರ್ಕು ಕೂಡ ಮಾಡ್ತಿದ್ದೀನಿ. ಚೆನ್ನಾಗಿ ಹೇಳ್ಕೊಡುತ್ತೆ.
ನಾವು ಎಷ್ಟು ಸತಿ ಕೇಳಿದ್ರು ಏನಕ್ಕೂ ಸಿಟ್ಟು ಮಾಡ್ಕೊಳಲ್ಲ. ಇವಾಗ ತುಂಬ ಜನ ಹುಡುಗರೇ ಬರ್ತಾವ್ರೆ, ಬ್ಯಾಚ್ ಕೂಡ ಮಾಡಿದ್ದಾರೆ, ಐದು ಗಂಟೆವರೆಗೂ ಬ್ಯಾಚ್ ಇರುತ್ತೆ. ಒಂದು ಸ್ವಲ್ಪನೂ ಸಿಟ್ಟು ಮಾಡ್ಕೊಳಲ್ಲ. ಎಲ್ಲರಿಗೂ ಎಷ್ಟು ಸತಿ ಕೇಳಿದ್ರು ಬೇಕಾದರೂ ಹೇಳ್ಕೊಡುತ್ತೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಇನ್ನೂ ಚೆನ್ನಾಗಿ ಬೆಳೀಲಿ ನಮ್ಮ ಆಂಟಿ ಅನ್ನೋದೇ ನನ್ನ ಆಸೆ.
ನನ್ನ ಹೆಸರು ಭೂಮಿಕಾ ಅಂತ. ನಾನು ಸಿನಂದಿಹಳ್ಳಿಯಿಂದ ಬರ್ತೀನಿ. ಲೇ ಟೈಲರಿಂಗ್ ಕಲಿಬೇಕು ಅಂತ ತುಂಬ ಇಂಟ್ರೆಸ್ಟ್ ಇತ್ತು. ಬೇರೆ ಕಡೆ ಹೋದ್ರು ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ. ಬಂದೆ, ಅಮೌಂಟ್ ಫೀಸ್ ಎಲ್ಲ ಜಾಸ್ತಿ ಆಯಿತು. ಇಲ್ಲಿ ಲೇಡೀಸ್ ಲಲಿತ ಟೈಲರಿಗೆ ಬಂದಮೇಲೆ ಫೀಸು ಕಮ್ಮಿ ಆಯಿತು, ಚೆನ್ನಾಗೂ ಹೇಳ್ಕೊಡ್ತು. ಎರಡು ತಿಂಗಳಿಗೆ ನಮಗೆ ಡ್ರೆಸ್ಸು ಎಲ್ಲ ಪೂರ್ತಿ ಟೈಲರಿಂಗ್ ಎಲ್ಲ ಹೇಳ್ಕೊಡ್ತು. ಇಲ್ಲೇ ಪೀಸ್ ವರ್ಕ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ. ಆ ಆಂಟಿ ಹತ್ರ ಕಲ್ತಿದ್ದು. ಇನ್ನು ಯಾರಾನ ಕಲಿಬೇಕು ಅಂತ ಇದ್ರೆ ಈ ವಿಷಯ ತಿಳ್ಕೊಂಡು ಬನ್ನಿ ಜಾಸ್ತಿ ಜನ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.